ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಕಾಡಂಚಿನ ಗ್ರಾಮ ಹೊಂಗಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೇಸಿಗೆ ರಜೆ ಮುಗಿದ ಬಳಿಕ ಮಕ್ಕಳನ್ನು ಎತ್ತಿನ ಗಾಡಿಯ ಮೂಲಕ ವಿಶಿಷ್ಟವಾಗಿ ಬರಮಾಡಿಕೊಳ್ಳಲಾಯಿತು. ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಾಗೂ ವಿಶೇಷ ದಾಖಲಾತಿ ಅಭಿಯಾನದ ಹಿನ್ನೆಲೆಯಲ್ಲಿ ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ವಿದ್ಯಾರ್ಥಿಗಳನ್ನು ಸಿಂಗರಿಸಿದ ಎತ್ತಿನ ಗಾಡಿಗಳಲ್ಲಿ ಕೂರಿಸಿಕೊಂಡು ಗ್ರಾಮದ ತುಂಬೆಲ್ಲ ಮೆರವಣಿಗೆ ನಡೆಸಿ ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ಶಾಲೆಗೆ ಆಗಮಿಸಿದ ಪ್ರತಿ ವಿದ್ಯಾರ್ಥಿಗೆ ಗಿಡ ನೀಡಿ ಸ್ವಾಗತಿಸುವ ಜೊತೆಗೆ ಸಿಹಿಯೂಟವೂ ನೀಡಲಾಯಿತು.
ರಜೆ ಕೊಟ್ಟಿತ್ತು. ಎಷ್ಟೊತ್ತಿಗೆ ಶಾಲೆ ಸಾಕು ಅಂತ ಪೋಷಕರು ಹೇಳ್ತಿದ್ರು, ಮಕ್ಕಳು ಹೇಳ್ತಿದ್ರು, ಮಕ್ಕಳಂತೂ ಬಹಳ ಖುಷಿ ಆಯ್ತು.
ದೂರದರ್ಶನದೊಂದಿಗೆ ಶಾಲೆಯ ಮುಖ್ಯೋಪಾಧ್ಯಾಯ ಮಹದೇಶ್ವರಸ್ವಾಮಿ, ಕಳೆದ ಎಂಟು ವರ್ಷಗಳಿಂದ ಬೇಸಿಗೆ ರಜೆ ಕಳೆದ ನಂತರ ವಿದ್ಯಾರ್ಥಿಗಳನ್ನು ಶಾಲೆಗೆ ವಿನೂತನವಾಗಿ ಬರಮಾಡಿಕೊಳ್ಳುತ್ತಿದ್ದೇವೆ.
ಆ ನಿಟ್ಟಿನಲ್ಲಿ ಒಂದು ಸರ್ಕಾರದ ಒಂದು ಏನು ಯೋಜನೆಗಳಿದೆ, ಬಿಸಿ ಊಟ ಇರ್ಬೋದು, ಮತ್ತೆ ಮತ್ತೆ ಅಕ್ಷರ ದಾಸೋಹ, ಮತ್ತೆ ಕ್ಷೀರಭಾಗ್ಯ, ಮತ್ತೆ ಪೂರಕ ಪೋಷಕಾಂಶ ಕೊಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ಸರ್ಕಾರಿ ಮಕ್ಕಳಿಗೆ
ಈ ಬಾರಿಯೂ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಮತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ಮಕ್ಕಳನ್ನು ಎತ್ತಿನ ಗಾಡಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡುವ ಮೂಲಕ ಅವರಲ್ಲಿ ಪರಿಸರ ಪ್ರಜ್ಞೆಯ ಕುರಿತು ಅರಿವು ಮೂಡಿಸಲಾಯಿತು ಎಂದರು.
ಕಾರ್ಯಕ್ರಮವನ್ನು ಬಹಳ ಬಹಳ ಸಂತೋಷವಾಗಿ ಮಾಡ್ತಾ ಇದೀವಿ. ಅದಕ್ಕೆ ಇಡೀ ಗ್ರಾಮವೇ ಒಂದು ಕೈ ಜೋಡಿಸ್ತಕ್ಕಂಥ ಒಂದು ಪ್ರತಿಯೊಬ್ಬರು ಸಹಕಾರ ಒಂದು ಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಬಹಳ ಸಂತೋಷ ಆಗ್ತದೆ ಒಂದು ನಿಟ್ಟಿನಲ್ಲಿ ಶಾಲೆ ಪ್ರಾರಂಭ ಆದದ್ದು.
ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರವನ್ನೆಲ್ಲ ನೀಡಿ
ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಶಿವಸ್ವಾಮಿ, ಬೇಸಿಗೆ ರಜೆ ಮುಗಿದು ಶಾಲೆಗೆ ಆಗಮಿಸಿದ ಮಕ್ಕಳನ್ನು ಈ ಬಾರಿಯೂ ವಿಶೇಷವಾಗಿ ಸ್ವಾಗತಿಸಲಾಯಿತು. ಇದು ಶಾಲೆಯ ಮುಖ್ಯೋಪಾಧ್ಯಾಯರು ಸೇರಿದಂತೆ ಇಡೀ ಗ್ರಾಮ ಕಳೆದ ಹಲವು ವರ್ಷಗಳಿಂದ ಈ ಪದ್ಧತಿಯನ್ನು ಅನುಸರಿಸಿಕೊಂಡು ಬರುತ್ತಿದೆ ಎಂದರು.
ಶಾಲೆಯ ಸರ್ಕಾರಿ ಶಾಲೆಯ ಪ್ರಗತಿಯತ್ತ ಮತ್ತು ಮಕ್ಕಳು ಈ ಕಡೆಗೆ ಆಕರ್ಷಣೆ ಆಗುವತ್ತ ಈ ಒಂದು ಶಾಲೆಯು ತುಂಬ ಶ್ರಮಿಸುತ್ತಿದೆ ಎಂದು ನಾನು ಈ ಮೂಲಕ.
ಗ್ರಾಮದ ಪುಟ್ಟಸುಬ್ಬಪ್ಪ, ಬೇಸಿಗೆ ರಜೆ ಮುಗಿದ ಹಿನ್ನೆಲೆಯಲ್ಲಿ ಇಂದಿನಿಂದ ಶಾಲೆ ಆರಂಭವಾಗಿದ್ದು, ಗ್ರಾಮಸ್ಥರೆಲ್ಲರೂ ಸೇರಿ ಮಕ್ಕಳನ್ನು ಶಾಲೆಗೆ ವಿಭಿನ್ನ ರೀತಿಯಲ್ಲಿ ಬರಮಾಡಿಕೊಳ್ಳಲಾಯಿತು ಎಂದು ಹೇಳಿದರು.
ಥರ ನಮ್ಮೂರಲ್ಲಿ ಎಂಟು ವರ್ಷದಿಂದ ಈ ಥರ ಕಾರ್ಯಕ್ರಮವನ್ನು ನಡಕ.
ಬೆಳಿಗ್ಗೆ ರಾಗಿ ಮಾಲ್ಟ್, ಮಧ್ಯಾಹ್ನ ಬಿಸಿ ಊಟ, ಬಿಸಿ ನೀರು, ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ಕೊಡುತ್ತಾರೆ.
ವಿದ್ಯಾರ್ಥಿನಿ ಭಾನುಪ್ರಿಯ, ಕಳೆದ ಐವತ್ತು ದಿನಗಳಿಂದ ಬೇಸಿಗೆ ರಜೆ ಇತ್ತು, ಈಗ ಶಾಲೆ ಆರಂಭವಾಗಿದ್ದು ಶಾಲೆಗೆ ಬರಲು ಉತ್ಸುಕರಾಗಿದ್ದೇವೆ ಎಂದರು.
ನಮ್ಮ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಾರೆ. ಈ ದಿನ ನಮ್ಮ ಶಾಲೆ ಪ್ರಾರಂಭವಾಗಿರುವುದರಿಂದ ಸಿಹಿ ಊಟ ವಿತರಿಸಿದರು. ನಾನು ಇನ್ನು ಮುಂದೆ ತಪ್ಪದೆ ಶಾಲೆಗೆ ಕಡ್ಡಾಯವಾಗಿ ಬರುತ್ತೇನೆ.
ನಮ್ಮಲ್ಲಿ ಎತ್ತಿನ ಗಾಡಿ ಮೇಲೆ
ಮತ್ತೋರ್ವ ವಿದ್ಯಾರ್ಥಿನಿ ಸ್ನೇಹ, ರಜೆಯ ಅವಧಿಯಲ್ಲಿ ಮನೆಯಲ್ಲಿ ಆಟಪಾಠಗಳಲ್ಲಿ ನಿರತರಾಗಿದ್ದು, ಈಗ ಶಾಲೆ ಆರಂಭವಾಗಿರುವುದರಿಂದ ಪ್ರತಿದಿನವೂ ಆಗಮಿಸುತ್ತಿದ್ದೇವೆ ಎಂದು ಹೇಳಿದರು.
ಸ್ವಚ್ಛ ಶಾಲೆ. ಬೆಳಿಗ್ಗೆ ರಾಗಿ ಮಾಲ್ಟ್ ಕೊಡುತ್ತಿದ್ದರು. ಮಧ್ಯಾಹ್ನ ಬಿಸಿ ಊಟ, ಬಿಸಿ ನೀರು, ಅನ್ನ ಸಾಂಬಾರು, ಎಲ್ ಮೊಟ್ಟೆ, ಬಾಳೆಹಣ್ಣು ಎಲ್ಲನೂ ಕೊಡುತ್ತಿದ್ದರು.